ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಮಾರ್ಚ್ 14 2025ರಂದು ಸಂಭವಿಸತಕ್ಕಂಥ chandragrahan ಅಂದ್ರೆ ಬ್ಲಡ್ ಮೂನ್ ಅಂತ ಹೇಳಿ ಕರಿತೀವಿ. ಇದ್ರ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. ಸಂಪೂರ್ಣ ಚಂದ್ರಗ್ರಹಣದ ಬಗ್ಗೆ ಚರ್ಚೆ ಮಾಡಿಕೊಂಡು ಜ್ಯೋತಿಷದ ಪ್ರಕಾರ ಹಾಗೂ ವೈಜ್ಞಾನಿಕ ಒಂದು ದೃಷ್ಟಿಯ ಪ್ರಕಾರ ಯಾವ ರೀತಿ ಪರಿಣಾಮಗಳನ್ನ ನಾವೆಲ್ಲ ಅನುಭವಿಸ್ತೀವಿ, ಯಾವ ಥರ ಪ್ರಭಾವವನ್ನು ಬೀರ್ತದೆ ಅಂತಕ್ಕಂಥದ್ದನ್ನ ತಿಳಿಯೋಣ. chandragrahan ಸೂರ್ಯ, ಭೂಮಿ ಹಾಗೂ ಚಂದ್ರ ಒಂದೇ ಸಮಾರಂಭದಲ್ಲಿ ಅಂದ್ರೆ ಒಂದೇ ಲೈನ್ ಅಲ್ಲಿ ಸರಿಯಾಗಿ ಹೊಂದಿಕೊಂಡಾಗ ಅದು ಸಂಭವಿಸ್ತದೆ. ಈ ಒಂದು ವೇಳೆ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳ್ತದೆ. ಆದುದರಿಂದ ಚಂದ್ರನ ಬೆಳಕು ಕಡಿಮೆ ಆಗಿ ಹೋಗ್ತದೆ. ಇದು ಕೆಂಪು ಬಣ್ಣಕ್ಕೆ ಹೋಗಿ ತಿರುಗ್ತದೆ. ಈ ಒಂದು ಘಟನೆಯನ್ನ ನಾವೆಲ್ಲ ಬ್ಲಡ್ ಮೂನ್ ಅಂತ ಹೇಳಿ ಕರಿತೀವಿ. ಇದು ಸಂಭವಿಸ್ತಕ್ಕಂತಹ ಒಂದು ದಿನ ಯಾವ್ದಪ್ಪ ಅಂದ್ರೆ ಈ ವರ್ಷ ಮಾರ್ಚ್ 14ರಂದ ಇದು ಸಂಭವಿಸ್ತದೆ. ಸಂಪೂರ್ಣ chandragrahan ಅಂತ ಹೇಳಿ ಕರಿತಿದ್ದೀವಿ. ಭಾರತದಲ್ಲಿ ಈ ಗ್ರಹಣವನ್ನ ನಾವು ಕಾಣ್ಬೋದಾ ಅಂತಂದ್ರೆ ಹೌದು, ಕಾಣ್ಬೋದು. ಮತ್ತೆ ಯಾವ್ಯಾವ ದೇಶದಲ್ಲಿ ಕಾಣ್ಬೋದಪ್ಪ ಅಂತಂದ್ರೆ ಭಾರತ, ಅಮೆರಿಕ, ಯುರೋಪ್, ಆಸ್ಟ್ರೇಲಿಯಾ ಹಾಗೂ ಆಫ್ರಿಕಾ ದೇಶದಲ್ಲಿ ನಾವು ಇದನ್ನ ಕಾಣ್ಬೋದು. ಸಂಪೂರ್ಣ ಗ್ರಹಣದ ಅವಧಿ 1 ಗಂಟೆ 20 ನಿಮಿಷದ ತನ ಇರ್ತದೆ. ಈ ಒಂದು ಗ್ರಹಣ ಜ್ಯೋತಿಷದ ಪ್ರಭಾವ ಕೂಡ ಬೀರ್ತದೆ. ಜ್ಯೋತಿಷದ ಪ್ರಕಾರ ಈ ಒಂದು chandragrahan ಗ್ರಹ ಪರಿವರ್ತನೆಯ ಒಂದು ಪರಿಣಾಮವನ್ನ ಉಂಟು ಮಾಡ್ತದೆ. ಕೆಲವು ರಾಶಿ ಚಕ್ರಗಳಿಗೆ ಅದೃಷ್ಟದ ಒಂದು ದಾರಿಯನ್ನು ಕೂಡ ನಾವು ಕಾಣಬಹುದು. ಅದೃಷ್ಟವನ್ನ ಹೊಂದಿರತಕ್ಕಂತಹ ರಾಶಿ ಚಕ್ರಗಳು ಯಾವುವು, ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂತಹ ರಾಶಿ ಚಕ್ರಗಳು ಯಾವುವು ಅಂತಕ್ಕಂಥದ್ದು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ ಆಗಿರ್ಬೋದು, ವೃಷಭ ರಾಶಿ ಆಗಿರ್ಬೋದು, ಸಿಂಹರಾಶಿ, ತುಲಾ ರಾಶಿ, ಧನುಸ್ಸು ರಾಶಿ, ಮಕರ ರಾಶಿ ಹಾಗೂ ಮೀನ ರಾಶಿಯವರು ಆರ್ಥಿಕ ಪ್ರಗತಿಯನ್ನ ಕಾಣ್ತಾರೆ ಹಾಗೂ ವೃತ್ತಿಯ ಒಂದು ಪ್ರಗತಿ ಅವರು ಕಾಣಬಹುದು. ಹೊಸ ಉದ್ಯೋಗಗಳನ್ನ ಯಾರು ಹುಡುಕ್ತಾ ಇದ್ದಾರೆ ಅವರಿಗೆಲ್ಲ ಒಳ್ಳೇದಾಗ್ತದೆ. ಹಣಕಾಸಿನ ಒಂದು ಬೆಳವಣಿಗೆ ಉತ್ತಮ ರೀತಿಯಲ್ಲಿ ಆಗ್ತದೆ. ಲಾಭದಾಯಕ ಹೂಡಿಕೆ ಕಂಡುಬರ್ತದೆ. ಈ ಒಂದು ರಾಶಿಗಳಿಗೆ ಒಳ್ಳೆಯ ಒಂದು ಫಲ ನೀಡ್ತದೆ. ಮತ್ತೆ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂತಹ ರಾಶಿ ಚಕ್ರಗಳು ಯಾವಪ್ಪ ಅಂತಂದ್ರೆ ಕಟಕ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಕುಂಭ ರಾಶಿಯವರು ಹೆಚ್ಚು ಜಾಗರೂಕತೆಯಿಂದ ಇರಬೇಕು. ಹೊಸ ಹೊಸ ಯೋಜನೆಗಳು ಮತ್ತು ಹೂಡಿಕೆಗಳ ಬಗ್ಗೆ ಸ್ವಲ್ಪ ನಿರ್ಧಾರ ತೆಗೆದುಕೊಳ್ಳಬೇಕಂದ್ರೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ತುಂಬಾನೇ ಇಂಪಾರ್ಟೆಂಟು. ಜ್ಯೋತಿಷದ ಪ್ರಕಾರ ಈ ಒಂದು ಗ್ರಹಣ ಕೆಲವು ರಾಶಿಗಳಿಗೆ ಅಪಾರ ಧನಲಾಭವನ್ನು ಕೊಡ್ತದೆ, ಹೊಸ ಅವಕಾಶಗಳನ್ನ ನೀಡ್ತದೆ. ಮೇಷರಾಶಿಯವರಿಗೆ ಪರ್ಟಿಕ್ಯುಲರ್ ಆಗಿ ಯಾವ ರೀತಿ ಬೆನಿಫಿಟ್ ಆಗ್ತದೆ ಈ ಒಂದು ಚಂದ್ರಗ್ರಹಣದಿಂದ ಅಂತಂದ್ರೆ, ಈ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಗ್ರಹಣ ತುಂಬಾ ಅನುಕೂಲಕರವಾಗಿದೆ. ಹಠಾತ್ ಲಾಭ ಆಗ್ತದೆ. ಹೊಸ ಉದ್ಯೋಗ, ಬಡ್ತಿ, ಬೋನಸ್ ಇವೆಲ್ಲ ಮೇಷರಾಶಿಯ ಒಂದು ಜನರಿಗೆ ಸಿಗ್ತಕ್ಕಂಥ ಚಾನ್ಸಸ್ ತುಂಬಾನೇ ಇದೆ. ಹಾಗೆ ಅವರಿಗೆ ತುಂಬಾ ಮತ್ತು ಧೈರ್ಯ ಮತ್ತು ಬುದ್ಧಿಮತ್ತೆಯಿಂದ ಅವರು ಜೀವನದಲ್ಲಿ ಏನನ್ನಾದ್ರೂ ಸಾಧಿಸ್ತಾರೆ. ಮತ್ತೆ ವೃಷಭ ರಾಶಿಯ ನೋಡಿದಾಗ ನಾವು ಹಳೆಯ ಒಂದು ಯಾವ್ದಾದ್ರು ಸಾಲ ಮಾಡಿದ್ರಪ್ಪ ಅಂತಂದ್ರೆ ಆ ಒಂದು ಸಾಲದ ಒಂದು ನಿವಾರಣೆ ಆಗ್ತಕ್ಕಂಥ ಸನ್ನಿವೇಶ ಕಂಡು ಬರ್ತದೆ.
ಮತ್ತೆ ಉದ್ಯೋಗದಲ್ಲಿ ಪ್ರಗತಿ, ಆರ್ಥಿಕವಾಗಿ ನೆಮ್ಮದಿಯನ್ನು ಪಡೆತಕ್ಕಂತಹ ಒಂದು ಸಾಧ್ಯತೆ ಇದೆ ಈ ಚಂದ್ರಗ್ರಹಣದಿಂದ. ಅವರು ಅನಿರೀಕ್ಷಿತದ ಒಂದು ಹಣದ ಆಕರ್ಷಣೆ ಕೂಡ ಅವರ ಜೀವನದಲ್ಲಿ ಸಂಭವಿಸ್ಬೋದು, ಅಂದ್ರೆ ಹಠಾತ್ ಲಾಭವಾಗ್ಬೋದು. ಇನ್ನ ಸಿಂಹರಾಶಿಯನ್ನ ನೋಡಿದಾಗ ಸಿಂಹರಾಶಿಯವರಿಗೂ ಕೂಡ ಯಶಸ್ಸು ತಂದುಕೊಡ್ತದೆ ಈ ಒಂದು ಚಂದ್ರಗ್ರಹಣ. ಸಿಂಹರಾಶಿಯವರು ಕೂಡ ಉದ್ಯೋಗದಲ್ಲಿ ಪ್ರಗತಿಯನ್ನ ಕಾಣ್ತಾರೆ ಹಾಗೂ ವ್ಯಾಪಾರದಲ್ಲಿ ಭಾರಿ ಲಾಭ ಮತ್ತು ಉದ್ಯೋಗದಲ್ಲಿ ಅನೇಕ ವ್ಯಕ್ತಿಗಳ ಒಂದು ಪ್ರೋತ್ಸಾಹ ಕೂಡ ಅವರ ಜೀವನದಲ್ಲಿ ಕಂಡುಬರ್ತದೆ. ಹೊಸ ಹೊಸ ಸಂಬಂಧಗಳು, ಆರ್ಥಿಕ ಒಂದು ಸ್ಥಿತಿಗೆ ಸಹಾಯ ಮಾಡ್ತಕ್ಕಂತಹ ಜನರು ಅವರಲ್ಲಿ ಸೃಷ್ಟಿಯಾಗ್ತಾರೆ. ಇನ್ನ ತುಲಾರಾಶಿಯವರಿಗೆ ಚಂದ್ರಗ್ರಹಣ ಯಾವ ರೀತಿ ಎಫೆಕ್ಟ್ ಕೊಡ್ತದೆ ಅಂತಂದ್ರೆ, ತುಲಾರಾಶಿಯವರು ಈ ಚಂದ್ರಗ್ರಹಣದಿಂದ ಹೊಸ ಆಸ್ತಿ ಮತ್ತು ಹೊಸ ಒಂದು ಮನೆ ಖರೀದಿಯ ಒಂದು ಯೋಗ ಕಂಡು ಬರ್ತದೆ. ಕುಟುಂಬದೊಂದಿಗೆ ಶುಭ ಕಾರ್ಯಗಳು ನಡೀತಕ್ಕಂತಹ ಒಂದು ಪರಿಸ್ಥಿತಿ ಎದುರಾಗ್ತದೆ. ವೃತ್ತಿ ಜೀವನದಲ್ಲಿ ಪ್ರಗತಿ ಕಾಣ್ತಾರೆ ಮತ್ತೆ ಹೊಸ ಉದ್ಯೋಗವನ್ನು ಕೂಡ ಅರಸಿ ಹೋಗ್ತಾರೆ. ಇನ್ನು ಧನು ರಾಶಿಯವರು ಸಾಲ ಮುಕ್ತ ಜೀವನ ಮಾಡ್ತಾರೆ ಹಾಗೂ ಆರ್ಥಿಕ ಬೆಳವಣಿಗೆಯನ್ನ ಕಾಣ್ತಾರೆ. ಭೂಮಿ, ಮನೆ, ವಾಹನ ಇತ್ಯಾದಿಗಳ ಒಂದು ಖರೀದಿಗೆ ಈ ಚಂದ್ರಗ್ರಹಣ ಅವರಿಗೆ ಸಹಾಯ ಮಾಡಿಕೊಡ್ತದೆ. ಉದ್ಯೋಗದಲ್ಲಿ ಕೂಡ ಬೆಳವಣಿಗೆ ಹೊಂದ್ತಾರೆ. ಆರ್ಥಿಕ ಹೂಡಿಕೆಗಳನ್ನ ಜಾಣ್ಮೆಯಿಂದ ನಿರ್ವಹಿಸ್ತಾರೆ. ಆರ್ಥಿಕ ಸುಧಾರಣೆಗಳಾಗ್ತವೆ. ಇನ್ನ ಮೀನರಾಶಿಯವರನ್ನ ಚಂದ್ರಗ್ರಹಣದಲ್ಲಿ ಯಾವ ಥರ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದನ್ನ ನೋಡಿದಾಗ ಈ ಒಂದು ಮೀನರಾಶಿಯವರಿಗೆ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಅದೃಷ್ಟ ಅಂತಕ್ಕಂಥದ್ದು ಕೂಡಿ ಬರ್ತದೆ. ಆಕಸ್ಮಿಕ ಲಾಭ ಆಗ್ತದೆ. ಹೊಸ ಯೋಜನೆಗಳು ಯಶಸ್ವಿ ಆಗ್ತಕ್ಕಂತಹ ಒಂದು ಸಾಧ್ಯತೆ ಜಾಸ್ತಿ ಇದೆ. ಭಕ್ತಿ, ಧ್ಯಾನ ಮತ್ತು ಆಧ್ಯಾತ್ಮಿಕ ಒಂದು ಜೀವನದಲ್ಲಿ ಮೀನರಾಶಿಯವರು ಪ್ರಗತಿಯನ್ನು ಹೊಂದ್ತಾರೆ. ಹೊಸ ಸ್ನೇಹಿತರು, ವ್ಯಾಪಾರದಲ್ಲಿ ಹೊಸ ವ್ಯಕ್ತಿಗಳ ಒಂದು ಆಗಮನ ಆಗ್ತದೆ. ಬದುಕಿನಲ್ಲಿ ನವೀನ ಚೇತನದ ಒಂದು ಅನುಭವ ಕಾಣ್ತಾರೆ. ಗ್ರಹಣದ ಒಂದು ಪ್ರಭಾವದಿಂದ ತಪ್ಪಿಸಿಕೊಳ್ಳಿಕ್ಕೆ ಒಂದು ಈ ಒಂದು ನಿಯಮಗಳನ್ನ ಅನುಸರಿಸಬೇಕು. ಯಾವಪ್ಪ ಅಂತಂದ್ರೆ, ಗ್ರಹಣದ ಮುಂಚಿನಿಂದ ಶುದ್ಧತೆ ಮಾಡ್ಕೋಬೇಕು ಮತ್ತು ಸಾತ್ವಿಕ ಆಹಾರ ಸೇವನೆಯನ್ನ ಮಾಡ್ತಕ್ಕಂಥದ್ದು ಅವಶ್ಯಕತೆ. ಹನುಮಾನ್ ಚಾಲೀಸನ್ನ ಪಠನೆ ಮಾಡಬೇಕು ಅಥವಾ ವಿಷ್ಣು ಸಹಸ್ರನಾಮವನ್ನ ಪಠನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ತುಳಸಿ ಗಿಡ ಅಥವಾ ಗಂಗಾ ಜಲವನ್ನ ಮನೆ ಊಟ ಹಾಗೂ ಊಟದ ಮತ್ತು ಪಾನೀಯಗಳಿಗೆ ಸೇರಿಸ್ತಕ್ಕಂಥಕ್ಕಂಥದ್ದು ತುಂಬಾನೇ ಶ್ರೇಷ್ಠ. ಹಾಗೂ ಗ್ರಹಣದ ನಂತರ ಸ್ನಾನ ಮಾಡಿ ಶುಚಿಯಾಗೋದು ತುಂಬಾ ಒಳ್ಳೆಯದು. ಅನ್ನದಾನ ಮಾಡಿದ್ರೆ ಮತ್ತೆ ಧನದಾನ ಮಾಡಿದ್ರೆ ಹಾಗೂ ಇತರ ಪುಣ್ಯ ಕಾರ್ಯಗಳಿಂದ ಧನಲಾಭ ಅವಕಾಶಗಳು ನಿಮಗೆ ಜಾಸ್ತಿ ಆಗ್ತವೆ. ಮಾರ್ಚ್ 14 ಚಂದ್ರಗ್ರಹಣ ನಿಮ್ಮ ಒಂದು ಜೀವನದಲ್ಲಿ ಎಲ್ಲರಿಗೂ ಹೊಸ ಒಂದು ಬೆಳವಣಿಗೆ ತರಲಿ ಅಂತಕ್ಕಂಥದ್ದನ್ನ ನಾನು ಕೇಳ್ಕೊಳ್ತೀನಿ. ನೀವು ಕೂಡ ಎಲ್ಲರೂ ಅದೃಷ್ಟವಂತರಾಗಿ ಈ ಒಂದು ಚಂದ್ರಗ್ರಹಣದ ಸದುಪಯೋಗ ಮಾಡಿಕೊಳ್ಳಿ. ಇವತ್ತಿನ ಸಂಚಿಕೆ ಇದಾಗಿತ್ತು. ಧನ್ಯವಾದಗಳು.